ಹ್ಮ್
ಹೌದು.
ನಾನು ಇನ್ನೊಂದ್ಸಲ ಫ್ಯಾನಿಗೆ ವಾಪಸ್ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಇದು ಯಾರಪ್ಪ ಇದು?
ಹ್ಮ್ ಹೌದು. ಇಲ್ಲ, ನಾವೇ ಯಾರಿಗಾದ್ರೂ ಕಾಲ್ ಮಾಡಿ ಕೊಟ್ಬಿಡ್ತೀವಿ, ಮಾತಾಡೋಣ ಬೇಕಾದ್ರೆ.
ಬ್ಯುಸಿ ಇರ್ತಾರೆ.
ಇಲ್ಲ ಇಲ್ಲ, ಒಂದು ಸೆಕೆಂಡು.
ಇವ್ರಿಗೆ ಮಾಡಿ, ಸುಮ್ಮನೆ ಒಂದ್ ಸ್ವಲ್ಪ ಡೌ ಮಾಡಿ. ಫ್ಯಾನ್
ಯಾರಿದ್ದಾರೆ? I'm thinking.
ಎಷ್ಟು ಜನ ಇದ್ದಾರೆ ನಿಮ್ ಫ್ಯಾನ್ಸ್? ಯಾರಿದ್ದಾರೆ ಅಂದ್ರೆ?
ಯಾರೋ ಎಂಟರ್ಟೈನ್ಮೆಂಟ್.
ಹಲೋ ಬ್ರೋ, ಅದೇ ನೀವು ankitha amar ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳ್ತಾ ಇದ್ರಲ್ಲ, ಅವರಿದ್ದಾರೆ, ಮಾತಾಡಿ.
ಹೌದೌದೌದು.
ಹ್ಯೂಜ್ ಫ್ಯಾನ್ ಮೇಡಮ್ ನಿಮಗೆ, ಆಯಿತಾ? ತುಂಬ ದೊಡ್ಡ ಫ್ಯಾನು.
ಹಲೋ,
ಮಾತಾಡಿ.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್ ನಾನು ದೊಡ್ಡ ಫ್ಯಾನ್ ಮೇಡಮ್. ನೀವು ಸೀರಿಯಲ್ ನಮ್ಮನೆ ಹೊರಗಡೆ ನೋಡ್ತೀವಿ madam.
Thank you so much. ಏನು ನಿಮ್ಮ ಹೆಸರು?
ನನ್ನ ಹೆಸರು ರಾಮು ಅಂತ ಮೇಡಮ್.
Thank you Ramu ಅವರೇ. ಎಲ್ಲಿ ಅವ್ರು ನೀವು?
ಮೇಡಮ್ ನಾವು ಹಾಸನ ಮೇಡಮ್.
ಹಾಸನ.
ಡೇಟ್ ಆಫ್ ಬರ್ತ್
ಹ್ಞೂ ಮೇಡಮ್, ಬನ್ನಿ ಮೇಡಮ್, ನಮ್ಮ ಮನೆಗೆ ಒಂದ್ಸರಿ ಬನ್ನಿ ಮೇಡಮ್.
ರಾಮ ಅವರ ಡೇಟ್ ಆಫ್ ಬರ್ತ್?
ಯಾರ್ದು ಮೇಡಮ್? ಯಾರ್ದು ಸರ್? ನಮ್ದು ಸರ್?
ಹಾ,
ಏ ನಮ್ದು ಬಿಡಿ ಸರ್, ನಮ್ಗೆ ವಯಸ್ಸಾಗತ್ತೆ, ನಮ್ದು ಏನಕ್ಕೆ.
ಅಲ್ಲ ಇರ್ಲಿ, ಡೇಟ್ ಆಫ್ ಬರ್ತ್ಗೂ ವಯಸ್ಸಿಗೆ ಆಗೋದಕ್ಕೆ ಏನ್ ಸಂಬಂಧ?
ನಿಜವಾಗ್ಲೂ ಇವ್ರು ರಾಮುನೇನಾ? ಯಾರೋ ಬೇರೆಯವ್ರು ತಾನೆ?
ಏ ಅದು ವಯಸ್ಸು ಗೊತ್ತಾಗಿರುತ್ತಲ್ಲ, ವಯಸ್ಸು ಎಷ್ಟಂತ ಗೊತ್ತಾಗತ್ತೆ.
Fan madam, big fan ನೀವು,
ನೀವು ಒಳ್ಳೆ ಚೆನ್ನಾಗಿರಿ.
ರಾಮು ಅಂತ.
ಇದೇ ರಾಶಿ ನಕ್ಷತ್ರ,
ಮೇಡಮ್ ಹತ್ರ ಮಾತಾಡ್ಬೇಕು ಬಿಡಿ ನೀವು, ನೀವೇನ್ ಮಾತಾಡ್ತಿದ್ದೀರಿ ನೀವು?
ಬಿಗ್ ಫ್ಯಾನ್ ಅವರು.
ರಾಶಿ ನಕ್ಷತ್ರ, ರಾಶಿ ನಕ್ಷತ್ರ.
ರಾಮು ಅವರೇ,
ಮದುವೆ ಮಾಡ್ತೀರಾ?
ರಾಮು ಅವರೇ, thank you so much.
ಹಾ
ಇದೇ ರೀತಿ ಪ್ರೀತಿ ಆಶೀರ್ವಾದ ಕೊಡ್ತೀರಿ.
ಮೇಡಮ್? ಮೇಡಮ್ ನೀವು ಯಾವ್ದು ಸೀರಿಯಲ್ ಸಿನಿಮಾ ಮಾಡ್ತೀರಂತಲ್ಲ ಮೇಡಮ್, ಯಾರು ಮೇಡಮ್ ಅದು?
ಹಾ,
ಎಲ್ಲೋ ಕೇಳ್ದಂಗಿದೆ ನಂಗೆ ವಾಯ್ಸು.
ಮತ್ತೆ
ಮೇಡಮ್
ಹಾ,
ಸಿನಿಮಾ ಅಂತಲ್ಲ ಮೇಡಮ್, ಸಿನಿಮಾ ಏನು ಮಾಡ್ತೀರಂತಲ್ಲ ಮೇಡಮ್, ಯಾವ್ದು ಮೇಡಮ್ ಅದು?
ನೀವ್ ಯಾರು ಹೇಳಿ?
ರಾಮ್ ಮೇಡಮ್, ರಾಮು.
ರಾಮುನಾ?
ಫಾಸ್ಟ್ ಅಂಡ್ ಫ್ಯೂರಿಯಸ್
ಹ್ಞೂ ಮೇಡಮ್.
ಈ ನಂಬರ್ನ ನಾನು ಚೆಕ್ ಮಾಡ್ಬೇಕಲ್ಲ.
ಮೇಡಮ್
ಹಾ ಹೇಳಿ.
ಮೇಡಮ್ ನಮ್ಮನೆ ರಾಣಿ ಸೀರಿಯಲ್ ಭಾರಿ ಚೆನ್ನಾಗಿತ್ತು ಮೇಡಮ್. ನಮ್ ಕಡೆ ತುಂಬಾ ಜನ ನೋಡ್ತಿದ್ರು ಮೇಡಮ್. ನಮ್ಮ ಅಜ್ಜಿ ಜೊತೆ ಕುತ್ಕೊಂಡು ನೋಡ್ತಿದ್ದೆ ಮೇಡಮ್ ನಾನು.
Thank you so much.
ನಮ್ಮ ಅಜ್ಜಿಗೆ ನೀವಂದ್ರೆ ತುಂಬಾ ಇಷ್ಟ ಮೇಡಮ್, ಪಾಪ ಹೋಗ್ಬಿಟ್ರು ಮೇಡಮ್.
ಸರಿ ಆಯ್ತು, ತೊಂದರೆ ಇಲ್ಲ.
ಹಾ ಮೇಡಮ್,
thanks. ನಿಮ್ಮ ಅಜ್ಜಿಗೆ ಇಂಡೈರೆಕ್ಟ್ ಆಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೇಳಿ ಮೇಡಮ್, ಹೇಳಿ ಮೇಡಮ್.
ನಿಮಗೆ thank you.
ರಜಾ.
ಹ್ಞೂ ಒಳ್ಳೇದಾಯ್ತು ಮೇಡಮ್.
ಯಾರು
ಮತ್ತೆ ಸೀರಿಯಲ್ ಮಾಡಿ ಮೇಡಮ್.
ಏ ಖಂಡಿತ ನಾನೇ ಮಾಡ್ತೀನಿ ನಿಮ್ ಜೊತೆ ಸೀರಿಯಲ್.
ನನ್ ಜೊತೆ ಹೆಂಗ್ ಮಾಡ್ತೀರಾ?
ನಿಮ್ ದೊಡ್ಡ ಫ್ಯಾನ್ ನಾನು, ನಿಮ್ ಶೋ ಎಲ್ಲ ನೋಡಿದ್ದೀನಿ ನಾನು.
ಯಾವ್ದು ಯಾವ್ದು ನೋಡಿದಿರಿ ಹೇಳಿ?
ಬಿಗ್ ಬಾಸ್ ಅಲ್ಲಿ ಇದ್ರಲ್ವಾ ನೀವು ಅಣ್ಣ? ನಾನ್ ದೊಡ್ಡ ಫ್ಯಾನ್ ಅಣ್ಣ. ನಾನು ಅವಾಗ್ಲೇ ನಿಮ್ಗೆ ಫೋನ್ ಮಾಡ್ದೆ ಅಣ್ಣ, ಫ್ಯಾನು ಎಲ್ಲೋ ಕಡೆ ತಿರ್ಗ್ತಾ ಇರ್ಬೇಕು, ಅದಕ್ಕೆ ನಮ್ ಫೋನ್ ತೆಗಿತಾ ಇಲ್ಲ ಅಂತ ಅನ್ಕಂಡೆ.
ಯಾರು?
ಚೆನ್ನಾಗ್ ಮಾತಾಡ್ತೀರಣ್ಣ. ಆಮೇಲೆ ನಿಮ್ ವಯಸ್ಸಾಗೈತೆ ಅಂದ್ರಲ್ಲ, ಇವಾಗ ಹೇಳಿ ನಿಮ್ದು ಡೇಟ್ ಆಫ್ ಬರ್ತ್ ಮತ್ತೆ ರಾಶಿ ನಕ್ಷತ್ರ. ಅಕ್ಕಂಗೂ ಗಂಡು ನೋಡ್ತಾ ಇದೀವಿ, ನಿಮ್ಗೂ ಹೆಣ್ಣು ನೋಡ್ತವ್ರೆ.
ಹ್ಮ್ ಹ್ಮ್
ಹೇಳಣ್ಣ.
ಮಾಡ್ಬಿಡಿ ಆಯ್ತತ್ತಗೆ ಕೇಳಿ.
ರಾಮಣ್ಣ, ರಾಮಣ್ಣ,
ಹ್ಞೂ ಹೇಳಣ್ಣ.
ನಿಮ್ ಮಗ ಎಲ್ಲಿ? ಶಿಶಿರು
ನಮ್ ಮಗ ಅಲ್ಲಿ ಮಣ್ಲವನೆ ಓದ್ಕತ್ತವನೆ.
ಶಿಶಿರಣ್ಣ.
ಏನ್ಲಾ ಹಿಂಗ್ ಫೋನ್ ಮಾಡ್ಬಿಟ್ಟು ಹಿಂಗ್ ಹೇಳ್ಬಿಡೋದ ನೀನು ಫ್ಯಾನು ಗೀನು ಅಂತ?
ಏನಪ್ಪಿ ಗೊತ್ತಾಗ್ಲಿಲ್ಲ ಅಮ್ಮಿ ನಿಂಗೆ?
ಗೊತ್ತಾಗಕ್ಕಿಲ್ಲ ಕಣ.
ಹಂಗೆ ಗೊತ್ತಲ್ಲ talent.
ಏ, thank you so much call ಮಾಡಿದ್ದಕ್ಕೆ.
Congratulations for the movie, all the very best.
ಏ, very sweet of you, thank you so much.
Yes,
Thank you. ಹೇಗಿದ್ದೀರಾ?
super. How are you?
ನಾನು ಚೆನ್ನಾಗಿದ್ದೀನಿ.
I saw the ಇದು ಟ್ರೇಲರ್ ನೋಡಿದ್ರೆ ತುಂಬಾ ಖುಷಿ ಆಯ್ತು. All the best for you and Shine, both of you.
Thank you,
Thank you Shishir.
thank you. This is very surprising ಗೊತ್ತಾ?
<laughs> Yeah,
ನಾನು ಅದೇ ಗೆಸ್ ಮಾಡ್ತಾ ಇದ್ದೆ, ಬಟ್ ನೀವು ಕಾಲ್ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬಾ ಖುಷಿ ಆಯ್ತು, thank you.
ನಾವು ಹಂಗೆ ಅನ್ಕೊಳ್ತಿರೋದಲ್ಲ ಮಾಡಿದೆ ಅವಾಗ ಅವಾಗ.
A very sweet of you, thank you.
Dream come true Shishir, dream come true.
Dream come true ಯಾಕೆ?
ನಾವು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನೀವು ಫೋನ್ ಮಾಡ್ತೀರಾ ಅಂತ ನೋಡಿ.
ಅಲ್ಲ, ಈಗ ಜಸ್ಟ್ ನಾವು ಪುಟ್ಗೌರಿ ಮದ್ವೆ ಬಗ್ಗೆ ಮಾತಾಡಿದ್ವಿ.
All the very best and ಹಾ, ಏನಂತ?
ಅದೇ ಈಗ ಹಿಂಗೆ ಅದಕ್ಕೆ ನಮ್ಮನೆಯವರಾಣಿಗಿಂತ ಮುಂಚೆ ಮಾಡಿದ್ದು ಅಂತ ಏನೋ ಕ್ವೆಶ್ಚನ್ ಕೇಳಿದ್ರು.
ಹಾ,
ಅವಾಗ ನಂಗೆ ಸುಮ್ನೆ ಹಂಗೆ ಒಂದ್ಸರಿ ಪುಟ್ಗೌರಿದ್ ಹಂಗೆ ಒಂದು ಫ್ರೇಮ್ ಬಂದ್ ಹೋಗುತ್ತಲ್ಲ, ಅವಾಗ ಹಂಗೆ ತಲೆಗ್ ಬಂದ್ ಹೋದ್ರಿ ಅಷ್ಟೇ.
Super super. ಹಂಗೆ ತಲೆಯಲ್ಲಿ ಮನ್ಸಲ್ಲಿ ಎಲ್ಲ ಕಡೆ ಇರ್ಲಿ ನಾವು. ಅಂಡ್ ಅದೇ ರೀತಿ ಜಸ್ಟ್ ಮ್ಯಾರಿಡ್ ಸಿನಿಮಾ ಎಲ್ಲರೂ ಮನ್ಸಲ್ಲಿ ಅಚ್ಚುಳಿಯಾಗ ಆಗ್ಬಿಡ್ಲಿ.
Thank you,
All the very best for both of you.
thank you, thank you so much.
Thank you, thank you Shishir, thank you,
Yes, and both of you looking really really good.
Thank you, thank you, thanks a lot, means a lot.
Yes, all the very best.
ಸಿಗೋಣ. ಹಾ ಹಾ, ಬನ್ನಿ
Yes,
thank you, thank you, thank you, thank you.
ಮನೆಗೆ. ಹಾ ಹಾ, okay.
ಖಂಡಿತ ಖಂಡಿತ. Bye Shine, bye.
Bye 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 Shishir.
Shishir ಅವರೇ, thank you so much call ಮಾಡಿದ್ದಕ್ಕೆ, ಪ್ರಾಂಕ್ ಮಾಡಿದ್ದಕ್ಕೆ.
ಶಿಶಿರಣ್ಣ
Yes.
ಒಂದ್ ನಿಮ್ಗೆ ಅಲ್ಲಿ ಇದ್ರಲ್ಲಿ ಪರಿಚಯನಾ ಅದು
Thank you so much.
ಪುಟ್ಗೌರಿ ಮದ್ವೆಯಲ್ಲಿ.
ಪುಟ್ಗೌರಿ ಮದುವೆ? Okay okay okay.
So ಹೇಗಿತ್ತು?
ಏ, thank you. ಏ, ತುಂಬಾ ದಿನ ಆಗಿತ್ತು ಅವ್ರ ಜೊತೆ ಮಾತಾಡಿ.
ಓಕೆ ಶೈನ್ ಅವರೇ, ನಿಮ್ಮದು ಎಕ್ಸ್ ಹತ್ರ ಆ್ಯಕ್ಚುಲಿ ನಾವು ಟ್ರೈ ಮಾಡಿದ್ವಿ ಕಾಲ್
And
ಹಾ,
ಮಾಡ್ಸೋದಕ್ಕೆ, ಅವ್ರು ಸಿಗಲಿಲ್ಲ, ಅವ್ರಿಗೆ ಮದುವೆ ಆಗೋಗಿದೆ ಅಂತಂದರು.
ನೀವು ಅಲ್ಲ, ಅವ್ರಿಗೆ ಮದುವೆ ಆಗಿದೆ ಓಕೆ, ಇನ್ ಮೂರ್ನಾಲ್ಕು ಜನ ಇದ್ರಲ್ಲ ಅವ್ರಿಗೆ, ಐದ್ ಜನ ಎಕ್ಸ್ ನಿಮ್ಗೆ ಒಬ್ರು ಸಿಗ್ಲಿಲ್ವಾ?
ಅದೇ ಅವ್ರದ್ದು ಕಾಂಟ್ಯಾಕ್ಟ್ ಸಿಗಲಿಲ್ಲ ನಮಗೆ. ಇಲ್ಲ, ಕುಂದಾಪುರ ಎಲ್ಲ ಹುಡ್ಕಾಡಿದ್ವಿ.
ಅಯ್ಯೋ, ನಿಮ್ದು ಸೋರ್ಸ್ ಸ್ಟ್ರಾಂಗ್ ಇಲ್ಲ.
So thank you so much ಇಬ್ಬರಿಗೂ ಕೂಡ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ.
ಏ, thank you, thank you so much.
ಮಜಾ ಬಂತು.
ಎಸ್.
ಹೌದು.